K V ಎಸ್ಗೆ ಸಂಬಂಧಪಟ್ಟಂತ ಶಿಕ್ಷಕ ಹುದ್ದೆಗಳಿಗೆ ಎಜುಕೇಷನ್ ಕ್ವಾಲಿಫಿಕೇಶನ್ ಏನು ಬೇಕಾಗುತ್ತೆ, ಸೊ ಬೇಸಿಕ್ ಆಗಿ ಅದನ್ನು ಒಂಚೂರು ಹೇಳಲಿಕ್ಕಾಗುತ್ತಾ ಅಂತ ಹೇಳಿದರೆ, ಸೊ ಅದೊಂದು ಅಫಿಷಿಯಲ್ ನೋಟಿಫಿಕೇಶನ್ ಇದೆ, ಏನೆಲ್ಲ ಎಜುಕೇಷನ್ ಕ್ವಾಲಿಫಿಕೇಶನ್ ಇರಬೇಕು ಅಂತ. ಅದನ್ನು ಇಟ್ಕೊಂಡು ನಿಮಗೆ ಈಗ ನಾನು ಆ, ತಿಳಿಸುವಂತ ಪ್ರಯತ್ನ ಮಾಡ್ತೀನಿ. ಸೊ ನಿಮಗೆಲ್ಲ ಮಾಹಿತಿ ಇರೋ ಹಾಗೆ ಈಗಾಗಲೇ ಒಂದು term of K V S examination conduct ಆಗಿ ಎಂಡ್ ಆಗಿ ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ. ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಬರ್ತಕ್ಕಂಥ ಹಲವಾರು ಶಿಕ್ಷಣ ಸಂಸ್ಥೆಗಳಲ್ಲಿ ಕೆ ವಿ ಎಸ್ ಕೂಡ ಒಂದು, that is Kendriya Vidyalaya ಸಂಘಟನೆ ಅಂತ ಕರೀತಾರೆ ಇದನ್ನ. ಸೊ ಸಾಕಷ್ಟು ಜನ ಕೇಳಿದ್ದಾರೆ, ಇನ್ ಕೇಸ್ ನಾವು ಕೆ ವಿ ಎಸ್ ಪೋಸ್ಟ್ಗೆ ಅಪ್ಲೈ ಮಾಡಬೇಕಾದ್ರೆ ನಮ್ಮ ಶೈಕ್ಷಣಿಕ ಅರ್ಹತೆಗಳು ಏನಿರಬೇಕು, ನಮ್ಮ ಅರ್ಹತೆಗಳನ್ನ ಅವರು ಹೇಗೆ ಕನ್ಸಿಡರ್ ಮಾಡ್ತಾರೆ, ಅರ್ಹತಾ ಮಾನದಂಡಗಳು ಹೇಗಿರಬೇಕು, ಎಲಿಜಿಬಲ್ ಎಕ್ಸಾಮ್ ಅಲ್ಲಿ ನಾವು ಸೊ ಎಲಿಜಿಬಲ್ ಆಗಿರ್ಬೇಕಾ, ಸೊ ಯಾವ ರೀತಿ ಎಲಿಜಿಬಲ್ ಎಕ್ಸಾಮ್ಸ್ ಅನ್ನ ಅವರು ಕನ್ಸಿಡರ್ ಮಾಡ್ತಾರೆ, ಹೀಗೆಲ್ಲ ಹಲವಾರು ಕ್ವಶನ್ಸ್ ಕೇಳಿದ್ದಾರೆ. ನನಗೆ ಆ, ಅದೊಂದು ನೋಟಿಫಿಕೇಶನ್ ವೆಯ್ಟ್ ಮಾಡ್ತಾ ಇದೆ, ಯಾಕಂದ್ರೆ ಎಜುಕೇಶನ್ ಕ್ವಾಲಿಫಿಕೇಶನ್ ನೋಟಿಫಿಕೇಶನ್ ಇರುತ್ತೆ. ನಾನು ಅದೊಂದು ಕಾಪಿ ಸಿಗೋ ತನಕ ಬೇಡ ಹೇಳೋದು ಅಂದ್ಬಿಟ್ಟು ಸುಮ್ಮನಿದ್ದೆ. ಬಟ್ ಈಗ ನಾನು ಅದನ್ನ ಸರ್ಚ್ ಮಾಡಿ ಅದನ್ನ ಇಟ್ಕೊಂಡು ನಿಮಗೆ ಈಗ ಮಾಹಿತಿ ಕೊಡ್ತಾ ಇದ್ದೀನಿ. ಸೊ ದಯಮಾಡಿ ಕೊನೆವರೆಗೂ ನೋಡಿ, ನಿಮ್ಗೆ ಒಂದು ಐಡಿಯಾ ಕ್ರಿಯೇಟ್ ಆಗುತ್ತೆ. Usually K V S post apply ಮಾಡಬೇಕಾದ್ರೆ ನಮ್ಮ ಎಜುಕೇಶನ್ ಕ್ರೈಟೀರಿಯಾ ಏನಿರಬೇಕು ಅಂತ ಸೊ ನಿಮಗೆ ಮಾಹಿತಿ ಈಗ ಲಭ್ಯ ಆಗ್ತಿದೆ. So let's watch right now. So ಆ primary school teachers apply ಮಾಡಬೇಕಾದ್ರೆ ಅವರಿಗೆ ಬೇಕಾದಂತ ಎಜುಕೇಶನ್ ಕ್ವಾಲಿಫಿಕೇಶನ್ಸ್ ಏನು, ಅವರೇನಾದರೂ state T T exam clear ಆಗಿರ್ಬೇಕಾ, ಅಥವಾ ಸೆಂಟ್ರಲ್ ಅವ್ರು ನಡೆಸ್ತಕ್ಕಂಥ ಸೆಂಟ್ರಲ್ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಅರ್ಹತೆಯನ್ನು ಹೊಂದಿರಬೇಕಾ, ಸೊ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡಿ ಅಂತ ಕೇಳಿದ್ರು. ಸೊ ಅವರೆಲ್ಲರಿಗೋಸ್ಕರ ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನೋಡಿ, ಇವತ್ತು ನಾನು ಪ್ರೂಫ್ ಆಗಿ ಇಟ್ಕೊಂಡಿರ್ತಕ್ಕಂಥ ಒಂದು ಕಾಪಿ ಏನಿದೆ, ಇದು ಕೆ ವಿ ಎಸ್ ಅವರೇ ಬಿಟ್ಟಿರ್ತಕ್ಕಂಥ official notification. So have a look at screen. ನೋಡಿ, ಎಲಿಜಿಬಿಲಿಟಿ ಕ್ರೈಟೀರಿಯಾ ಅಂತ ಕೊಟ್ಟಿದ್ದಾರೆ. Post name primary teacher, pay scale ಹೇಗಿರುತ್ತಪ್ಪ ಅಂದ್ರೆ ಮೂವತ್ತೈದು ಸಾವಿರದಿಂದ ಮೂವತ್ತೈದು ಸಾವಿರದ ನಾನೂರಿಂದ ಸ್ಟಾರ್ಟ್ ಆದ್ರೆ ಸುಮಾರು ಒಂದು ಲಕ್ಷದ ಹನ್ನೆರಡು ಸಾವಿರದ ನಾನೂರು ತನಕನೂ ನಿಮಗೆ ಸ್ಯಾಲರಿ ಪೇ ಸ್ಕೇಲ್ ಇರುತ್ತೆ. In case if you are going to appoint this post, thirty five thousand four hundred to one lakh twelve thousand four hundred ನಿಮ್ಮ ಸರ್ವಿಸ್ ಮತ್ತೆ ಎಕ್ಸ್ಪೀರಿಯನ್ಸ್ ಬೇಸ್ ಅಲ್ಲಿ ನಿಮ್ಮ ಸ್ಯಾಲರಿ ಹೈಕ್ ಆಗ್ತಾ ಹೋಗುತ್ತೆ ಅದು. ಸೊ ನೆಕ್ಸ್ಟ್ ಈ ಒಂದು ಪೋಸ್ಟ್ಗೆ ಅಪ್ಲೈ ಮಾಡಬೇಕಾದ್ರೆ ಬೇಕಾದಂತ ಎಜುಕೇಶನ್ ಕ್ವಾಲಿಫಿಕೇಶನ್ ಏನು ನೋಡಿ, ಅಬ್ಸರ್ವ್ ಮಾಡಿ. Senior secondary or its equivalent with at least fifty percent marks and two year diploma in elementary education by whatever name known ಅಂತ ಇದೆ. ಮೊದಲನೇ qualification P U C plus D Ed ಆಗಿದ್ರೆ ಈ ಪ್ರೈಮರಿ ಪೋಸ್ಟ್ ನೀವು ಅಪ್ಲೈ ಮಾಡಬಹುದು. ಜೊತೆಗೆ ಏನಿರಬೇಕು, ಪಿ ಯು ಸಿ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಇರಬೇಕು ಪ್ಲಸ್ ಡಿ ಎಡ್ ಆಗಿದ್ರೆ you are going to apply for this post. ಇನ್ನೂ ಒಂದು ಕ್ವಾಲಿಫಿಕೇಶನ್ ಇದೆ, graduation with at least fifty percent marks and bachelor of education ಅಂತ ಇದೆ. So B A plus B Ed, ಮೊದಲನೇದು P U C plus D Ed ಆಗಿದ್ರು ನೀವು ಈ ಪೋಸ್ಟ್ಗೆ ಅಪ್ಲೈ ಮಾಡಬಹುದು. ಪಿ ಯು ಸಿ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಇರಬೇಕು. Second one B A plus B Ed ಅಂತ ಕೇಳಿದ್ರೆ ಬಿ ಎ ನಲ್ಲಿ ಫಿಫ್ಟಿ ಪರ್ಸೆಂಟ್ ಆಗಿರಬೇಕು, ಜೊತೆಗೆ ಬಿ ಎಡ್ ಮಾಡಿರಬೇಕು. ಸೊ ಅಂತ ಅಭ್ಯರ್ಥಿಗಳು ಕೂಡ ಈ ಪ್ರೈಮರಿ ಪೋಸ್ಟ್ಗೆ ಅಪ್ಲೈ ಮಾಡಬಹುದು. ಇದಾದ ನಂತರದಲ್ಲಿ ಅದರ ಕೆಳಗಡೆ ಒಂದಷ್ಟು ಇನ್ಫಾರ್ಮೇಶನ್ಸ್ ಕೊಟ್ಟಿದ್ದಾರೆ. So what is that? Who has acquired the qualification of Bachelor of Education from any N C T E recognized institution shall be considered for appointment as a teacher in class one to five, provided the person So appointed as a teacher shall mandatorily undergo a six months B E D course in elementary education recognized by the N C T E within two years of such appointment as primary teacher ಅಂತ ಕೊಟ್ಟಿದ್ದಾರೆ. ಏನ್ ತಲೆ ಕೆಡಿಸ್ಕೋಬೇಡಿ. ಏನಂದ್ರೆ ಏನ್ ಹಂಗಂದ್ರೆ ಅಂದ್ರೆ ಸೊ ನೀವು ಮಾಡ್ತಕ್ಕಂಥ ಒಂದು ಡಿಗ್ರಿ ಒಂದು ಪದವಿ ಏನಿದೆ ಅದನ್ನ ಅದು ಏನಾಗಿರ್ಬೇಕು, ಅದು ಮಾನ್ಯತೆ ಪಡೆದಂತ ಒಂದು ಸಂಸ್ಥೆಯಿಂದ ಅಥವಾ ಯೂನಿವರ್ಸಿಟಿಯಿಂದ ಅದು ಮಾನ್ಯತೆಯನ್ನು ಪಡೆದಿರಬೇಕು. ಫಾರ್ ಎಕ್ಸಾಂಪಲ್, ಈಗ ನೀವು ಈಗ ಮೈಸೂರು ಯೂನಿವರ್ಸಿಟಿಯಿಂದ ಒಂದು ಪದವಿಯನ್ನ ಪಡೆದಿರ ಅಂದ್ರೆ ಆ ಮೈಸೂರು ಯೂನಿವರ್ಸಿಟಿಗೆ ಮಾನ್ಯತೆ ಇರುತ್ತೆ. ಸೊ ಅದೇ ತರ ಒಂದು ಕೆ ಎಸ್ ಯು ಸಂಸ್ಥೆಗಳಾಗಿರ್ಬೋದು, ದೊಡ್ಡ ದೊಡ್ಡ ಸಂಸ್ಥೆಗಳು, ಅಥವಾ ಬ್ಯಾಂಗ್ಳೂರ್ ಯೂನಿವರ್ಸಿಟಿ ಆಗಿರ್ಬೋದು, ನೀವೇನೇ ಒಂದು ಡಿಗ್ರಿಯನ್ನು ಪಡ್ಕೊಂಡಿದ್ರೆ ಅಥವಾ ನೀವೇನೇ ಒಂದು ಪಿ ಯು ಸಿಯನ್ನು ಪಡ್ಕೊಂಡಿದ್ರು ಅದು ಮಾನ್ಯತೆ ಪಡೆದಂತ ಸಂಸ್ಥೆಗಳಿಂದ ಅಥವಾ ಮಾನ್ಯತೆಯನ್ನು ಪಡೆದಂತ ವಿಶ್ವವಿದ್ಯಾನಿಲಯಗಳಿಂದ ಆ ಒಂದು ನಿಮ್ಮ ಪದವಿಯನ್ನ ಪಡ್ಕೊಂಡಿರ್ಬೇಕು. ಸೊ ಅದನ್ನೇ ಅವರು ಅಲ್ಲಿ ಇನ್ಫಾರ್ಮೇಶನ್ಸ್ ಅಲ್ಲಿ ಕೊಟ್ಟಿರೋದು. ಇನ್ನು ಬಹಳ ಪ್ರಮುಖವಾಗಿ ಇದಕ್ಕೆ ಸಂಬಂಧಪಟ್ಟಂತ ಕ್ವಶನ್ಸ್ ಅಥವಾ ಕಮೆಂಟ್ಸ್ ನಂಗೆ ತುಂಬಾ ಇದ್ದಿದ್ದು, qualified in the Central Teachers Eligibility Test ಅಂತ ಕೊಟ್ಬಿಟ್ಟಾರೆ. ನೀವು ಸಿ ಟಿ ಟಿ ಪರೀಕ್ಷೆಯಲ್ಲಿ ಮಸ್ಟ್ ಅಂಡ್ should qualified ಆಗಿರಲೇಬೇಕು, ಅದು ಪೇಪರ್ ಒನ್. ಯಾಕಂದ್ರೆ ಈ ಪ್ರೈಮರಿ ಪೋಸ್ಟ್ಗೆ ಅಪ್ಲೈ ಮಾಡ್ತಕ್ಕಂಥ ಅಭ್ಯರ್ಥಿಗಳು ಇಲ್ಲಿ ಪೇಪರ್ ಟೂ ನಲ್ಲಿ ಎಲಿಜಿಬಲ್ ಆಗಬೇಕು ಅಂತ ಏನೋ ರೂಲ್ ಇಲ್ಲ. ಬಟ್ ಪೇಪರ್ ಒನ್ ಅಲ್ಲಿ ಅವರು ಅರ್ಹತೆಯನ್ನು ಹೊಂದಿರಬೇಕು. ಯಾವ ಎಕ್ಸಾಮ್ ಅಲ್ಲಿ? C T T, Central Teachers Eligibility Test ಅಂತ ಕರೀತಾರೆ, ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆ. ಆ ಒಂದು ಪರೀಕ್ಷೆಯಲ್ಲಿ ಈ ಪ್ರೈಮರಿ ಪೋಸ್ಟ್ಗೆ ಅಪ್ಲೈ ಮಾಡಬೇಕಾದ್ರೆ ನೀವು ಇಲ್ಲಿ ಕ್ವಾಲಿಫೈಡ್ ಆಗಿರಬೇಕು. ಸೊ ಇದ್ರ ಬೆನ್ನಲ್ಲೇ ಮತ್ತೊಂದು ಕ್ವಶನ್ ನೀವು ಕೇಳ್ಬೋದು, ಸರ್ ಸ್ಟೇಟ್ ಟಿ ಟಿ ಆಗಿದ್ರೆ ಸಾಕಲ್ವಾ, so central T T C T T exam ಆಗಿರ್ಬೇಕಂತ. ನೋಡಿ, ಇಲ್ಲಿ ಗೆಜೆಟ್ ನೋಟಿಫಿಕೇಶನ್ ಅಲ್ಲಿ ಸ್ಟೇಟ್ ಟಿ ಟಿ ಎಕ್ಸಾಮ್ ಅಲ್ಲಿ ಪೇಪರ್ ಒನ್ ಅಲ್ಲಿ ಪಾಸ್ ಆಗಿದ್ರೆ ಸಾಕು ಅಂತ ಎಲ್ಲೂ ಕೂಡ ಮೆನ್ಷನ್ ಮಾಡಿಲ್ಲ. ಹಾಗಾಗಿ ನೀವೇನಾದ್ರೂ ಇದ್ರ ಬಗ್ಗೆ ನಮಗೆ ಕ್ವಶನ್ಸ್ ಕೇಳಿದ್ರೆ ನಾವು ಆನ್ಸರಬಲ್ ಆಗ್ಲಿಕ್ಕೆ ಆಗಲ್ಲ. ಇಲ್ಲಿ ಏನ್ ಕೊಟ್ಟಿದ್ದಾರೆ, ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸಿ ಟಿ ಟಿ ಪರೀಕ್ಷೆ ಏನಿದೆ, ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆ, ಆ ಒಂದು ಪರೀಕ್ಷೆಯಲ್ಲಿ ಪಾಸ್ ಆಗಿರ್ಬೇಕು ಅಂತ ಹೇಳಿದ್ದಾರೆ. ಸೊ ಇನ್ ಕೇಸ್ ಪಾಸ್ ಆಗಿಲ್ಲ ಅಂದ್ರೆ ಮೇ ಬಿ ಈ ಒಂದು ಪೋಸ್ಟ್ಗೆ ನೀವು ಅಪ್ಲೈ ಮಾಡ್ಲಿಕ್ಕೆ ಆಗಲ್ಲ. ನೋಡಿ, ಕ್ಲಿಯರ್ ಆಗಿ ಹೇಳಿದ್ದಾರೆ, qualified in the Central Teachers Eligibility Test paper one conducted by the Govt of India. So ಅವ್ರು ಮಾಡಿರ್ತಕ್ಕಂಥ ಒಂದು ಪರೀಕ್ಷೆಯಲ್ಲಿ ನೀವು ಪಾಸ್ ಆಗಿರಬೇಕು. ಸೊ ಮೂರನೇ ನಿಬಂಧನೆ ಏನ್ ಕೊಟ್ಟಿದ್ದಾರೆ, proficiency to teach through Hindi and English medium ಅಂತ ಇದೆ. ಹಿಂದಿ ಮತ್ತು ಇಂಗ್ಲಿಷ್ ಭಾಷೆಯಲ್ಲಿ ನೀವು ಬೋಧನೆಯನ್ನ ಮಾಡ್ತಕ್ಕಂಥ ಒಂದು ಸ್ಕಿಲ್ ಅನ್ನು ಹೊಂದಿರಬೇಕು, ಅದರಲ್ಲಿ ಪ್ರೊಫಿಷಿಯನ್ಸಿ ಆಗಿರಬೇಕು ಅಂತ. ಸೊ ಕೊನೆಯದಾಗಿ ಡಿಸೈರಬಲ್ ಅಂತ ಕೊಟ್ಬಿಟ್ಟು ಅದರ ಕೆಳಗಡೆ knowledge of working on computer, ಅಂದ್ರೆ ಕಂಪ್ಯೂಟರ್ ಕೆಲಸ ಮಾಡ್ತಕ್ಕಂಥ ಒಂದು ಅನುಭವವನ್ನ, ಅಂದ್ರೆ is nothing but computer knowledge ಇರಬೇಕು ಅಂತ.